ಇಂಥ ಒಂದು ಕಾರ್ಯಕ್ರಮಕ್ಕೆ ಇಡೀ ಭಾರತ ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲೇ ಯಾವ ದೇಶದಲ್ಲೂ ಇಂಥ ಕಾರ್ಯಕ್ರಮಗಳು ಎಲ್ಲೂ ಇಲ್ಲ, ಯಾರು ಮಾಡೋಕ್ಕೂ ಆಗೋದಿಲ್ಲ. ನಮ್ಮ ಭಾರತ ದೇಶದಲ್ಲಿ ಇವತ್ತು, ಅದು ಎಸ್ಪೆಷಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ಇವತ್ತು ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ನಮ್ಮ ಹೆಣ್ಣುಮಕ್ಕಳಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ. ನಮ್ಮ ಹೆಣ್ಣುಮಕ್ಕಳಿಗೆ ತಿಂಗಳಿಗೆ 2,000 ರೂಪಾಯಿ ಬರುವಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹೆಣ್ಣುಮಕ್ಕಳಿಗೆ ಮನೆಯಲ್ಲಿ ಕರೆಂಟ್ ಬಿಲ್ಲು ಕಟ್ಟಬೇಕಂದ್ರೆ ಕಷ್ಟ ಆಗುತ್ತೆ ಅಂತ 200 ಯೂನಿಟ್ವರೆಗೂ ಫ್ರೀ ಮಾಡಿಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಮನೆಯಲ್ಲಿ ಮಕ್ಕಳಿಗಾಗ್ಬೋದು, ಯಜಮಾನರಿಗಾಗ್ಬೋದು, ತಂದೆ ತಾಯಿಗಾಗ್ಬೋದು, ಯಾರೇ ಆಗ್ಬೇಕಾದ್ರು ಅವ್ರಿಗೆ ಊಟ ಮಾಡಿಕೊಡ್ಬೇಕಂದ್ರೆ ಅಕ್ಕಿ ಯಾವುದೇ ಸಮಸ್ಯೆ ಇರಬಾರ್ದು. ನಮ್ಮ ಕರ್ನಾಟಕದಲ್ಲಿ ಯಾರೇ ಹೊಟ್ಟೆ ಊಟ ಇಲ್ಲ ಅನ್ನೋ ಒಂದು ಮಾತಿರಬಾರ್ದು, ಆ ಕೂಗಿರಬಾರ್ದು ಅನ್ನೋ ಒಂದು ನಮ್ಮ ಸರ್ಕಾರದ ಒಂದು ಉದ್ದೇಶ. ಆ ಉದ್ದೇಶದ ಪ್ರಕಾರವಾಗಿ ಇವತ್ತು ಅಕ್ಕಿ ರಾಗಿ ಎಲ್ಲ ಕೊಡ್ತಾ ಇದ್ದಾರೆ. ಜೊತೆಗೆ 5 ಕೆಜಿ ಅಕ್ಕಿದ ದುಡ್ಡನ್ನು ನಾವು ಅಕೌಂಟ್ಗೆ ಡೈರೆಕ್ಟ್ ಆಗಿ ಒಬ್ಬ ವ್ಯಕ್ತಿಗೆ 5 ಕೆಜಿ ದುಡ್ಡನ್ನು ನಾವು ಡೈರೆಕ್ಟ್ ಆಗಿ ಅಕೌಂಟ್ಗೆ ಹಾಕ್ತೀವಿ. ಮೊದಲೆಲ್ಲ ಅಲ್ಲಿ ತಗೋಬೇಕಂದ್ರೆ ಮಧ್ಯವರ್ತಿಗಳ ಹಾವಳಿ ಅಂತ ಹೇಳ್ತಾ ಇದ್ರು. ಇವಾಗ ಯಾವುದೂ ಇಲ್ಲ, ನಿಮ್ಮ ನಿಮ್ಮ ಅಕೌಂಟ್ ನಿಮ್ಗೆ ಬಂದ್ಬಿಟ್ಟು ಯಾರನ್ನೇನು ಕೇಳಂಗಿಲ್ಲ, ಯಾರನ್ನೇನು ಮಾತಾಡೋಂಗಿಲ್ಲ, ರಿಜಿಸ್ಟರ್ ಮಾಡ್ಕೊಳ್ಳೋದು. ಆದ್ರೆ ಎಲ್ಲ ಯೋಜನೆಗಳಲ್ಲೂ ಸ್ವಲ್ಪ ಹಿಂದೆನೂ ಇದೆ. ಹಿಂದೆ ನಮ್ಮ ಕೋಲಾರ ತಾಲೂಕಲ್ಲಿ ಒಂದು 4,000 ಜನಕ್ಕೆ ಇನ್ನು ಹಾಕ್ಬೇಕಾಗುತ್ತೆ. ಹೆಂಗ್ ಹಾಕ್ಬೇಕಾಗುತ್ತಂದ್ರೆ, ರೇಷನ್ ಕಾರ್ಡ್ ಅಲ್ಲಿ ಎಕ್ಸಾಂಪಲ್ ಒಬ್ಬರ ಹೆಸರು, ಯಾವ ಒಂದು ಹೆಸರು ಸಾವಿತ್ರಮ್ಮ ಅಂತ, ಜಿ ಸಾವಿತ್ರಮ್ಮ ಅಂತ ಇರುತ್ತೆ ಅವ್ರ ಹೆಸರು ರೇಷನ್ ಕಾರ್ಡ್ ಅಲ್ಲಿ. ಆಧಾರ್ ಕಾರ್ಡ್ ಅಲ್ಲಿ ಸಾವಿತ್ರಮ್ಮ ಜಿ ಅಂತ ಆಗ್ಬಿಟ್ಟಿರುತ್ತೆ. ಇಲ್ಲ ಅವರು ಆ ತರ ಈ ಬ್ಯಾಂಕ್ ಅಕೌಂಟ್ ಅಲ್ಲಿ ಏನಾಗ್ಬಿಡುತ್ತೆ, ಸಾವಿತ್ರಮ್ಮ ಜೀರೋ ಇದು ಮೂರು ಟ್ಯಾಲಿ ಆಗೋದಿಲ್ಲ. ಆ ಟ್ಯಾಲಿ ಆಗದೆ ಇರುವಂತ ಸಂದರ್ಭದಲ್ಲಿ ಅಂತದ್ದು ಹಿಂದೆ ಬರುತ್ತೆ. ಅದನ್ನ ತಹಸೀಲ್ದಾರ್ ಹಂತದಲ್ಲಿ ಅವರನ್ನು ಸರಿಪಡಿಸ್ಕೊಡ್ತಾರೆ. ಅದೇನು ತೊಂದರೆ ಆಗುವಂತಂದ್ರೆ ಅದು ಸರಿಪಡಿಸ್ಕೊಡುವಂತ ಕೆಲಸನೇ ಸರಿಪಡಿಸಿಕೊಡ್ತಾರೆ. ಇವತ್ತು ನಮ್ಮ ಇದರಲ್ಲಿ ನಾನು ಇಷ್ಟೇ ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಆಯುಷ್ಮಾನ್ ಭಾರತ್ ನೀವು ಹೆಲ್ತ್ ಕಾರ್ಡ್ ಅನ್ನ ಮಾಡ್ಕೋಬೇಕು ಎಲ್ಲರೂ ಫ್ರೀಯಾಗಿ. ಎಲ್ಲರಿಗೂ ಫ್ರೀ ಇದೆ, ಫ್ರೀ ಅಲ್ವಾ? ಎಲ್ಲರಿಗೂ ಫ್ರೀ ಇದೆ Ayushman Bharat card, health card ಮಾಡ್ಕೊಳ್ಳಿ. ನೀವು BPL card ಇಟ್ಕೊಂಡಿದ್ದೀರಿ, ನೀವು ಆ ಕಾರ್ಡ್ ಇಂದ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ, ಅದಕ್ಕಿಂತ ಜಾಸ್ತಿ ಇದರಲ್ಲೂ ಇದೆ. ನೀವು ರೇಷನ್ ಕಾರ್ಡ್ ಇಟ್ಕೊಂಡು ಅದರಿಂದ ನೀವು ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ, ಅದಾದ್ಮೇಲೆ ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡ್ ಅನ್ನೋದು ನೀವು ಮಾಡ್ಕೋಬೇಕು ಎಲ್ಲರೂ. ಆಯುಷ್ಮಾನ್ ಭಾರತ್ ಹೆಲ್ತ್ ಕಾರ್ಡ್ ಮಾಡ್ಕೊಂಡ್ರೆ ಇನ್ನು ಆರೋಗ್ಯದ ಪ್ರಕಾರವಾಗೂ ಸರ್ಕಾರದಿಂದ ಎಲ್ಲ ಸವಲತ್ತುಗಳು ನಿಮಗೆ ಸಿಗ್ತವೆ, ಸರ್ಕಾರದಿಂದ ಸವಲತ್ತು ಸಿಗ್ತವೆ. ಇವತ್ತು ಫಲಾನುಭವಿಗಳ ವಿಚಾರ ಹೇಳಕ್ ಹೋದ್ರೆ ಎಂಟೈರ್ ನಮ್ಮ ತಾಲೂಕಲ್ಲಿ ಇವತ್ತು 1184 ಅಪ್ಡೇಟ್ ಆಗದೆ ಇರುವಂಥದ್ದು, ಅಂದ್ರೆ ಅಪ್ಡೇಟ್ ಆಗಿ ಸ್ವಲ್ಪ ಪ್ರಾಬ್ಲಮ್ ಆಗಿರುವಂಥದ್ದು. ಟೋಟಲ್ ಆಗಿ ನಾವು ಪೇಮೆಂಟ್ಸ್ ಆಗಿರುವಂಥದ್ದು 81,826 ಜನಕ್ಕೆ ಈ ಫಲಾನುಭವಿಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಯಿಂದ ಏನ್ 2,000 ತಗೊಂಡು ಇಷ್ಟು ಜನ ನಮ್ಮ ಕೋಲಾರಕ್ಕೆ ಆಗಿರ್ತದೆ. ಅದೇ ರೀತಿ ಎಲ್ಲ ಸೌಲಭ್ಯಗಳು ಜನಗಳ ಕಷ್ಟದಕ್ಕೋಸ್ಕರ, ಅವರು ಕಷ್ಟ ಪಡಬಾರದು, ಅವರು ಸುಖವಾಗಿರಬೇಕು, ಸುಖ ಶಾಂತಿಯಿಂದ ಇರಬೇಕು ಅಂತ. ಎಕ್ಸಾಂಪಲ್ಗೆ ಬಸ್ಸು ವಿಚಾರದಲ್ಲಿ ಅಂದ್ರೆ ಬಸ್ಸು ಫ್ರೀಯಾಗಿ ಬಾಗಲಕೋಟೆಯಿಂದ ಒಂದು ಹೆಣ್ಮಗಳು ನಮ್ಮ ಕೋಲಾರಕ್ಕೆ ಬಂದಿದ್ದಾರೆ.